भारतीय संविधानाचा, डॉक्टर बाबासाहेब आंबेडकरांचा, डॉक्टर बाबासाहेब आंबेडकरांचा.
ಸಿಜೆಐ ಗವಾಯಿ ಮೇಲೆ ಶೂ ಎಸೆತ ಪ್ರಕರಣ, ಹುಲಸೂರಿನಲ್ಲಿ ದಲಿತ ಸೇನೆ ವತಿಯಿಂದ ಪ್ರತಿಭಟನೆ. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿ.ಆರ್. ಗವಾಯಿ ಅವರ ಮೇಲೆ ವಕೀಲ ರಾಕೇಶ್ ಕಿಶೋರ್ ಶೂ ಎಸೆದಿರುವ ಘಟನೆಯನ್ನು ಖಂಡಿಸಿ ಹುಲಸೂರು ಪಟ್ಟಣದಲ್ಲಿ ಸೋಮವಾರ ದಲಿತ ಸೇನೆ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಪಟ್ಟಣದ ಭೀಮನಗರದ ಡಾಕ್ಟರ್ ಅಂಬೇಡ್ಕರ್ ವೃತ್ತದಿಂದ ಕಾಲ್ನಡಿಗೆಯಲ್ಲಿ ಮೆರವಣಿಗೆ ಮುಖಾಂತರ ತಹಸೀಲ್ದಾರ್ ಕಚೇರಿಗೆ ತಲುಪಿದರು. ಬಳಿಕ ತಹಸೀಲ್ದಾರ್ ಕಚೇರಿ ಎದುರುಗಡೆ ಮುಖ್ಯ ರಸ್ತೆ ಮೇಲೆ ವಕೀಲ ರಾಕೇಶ್ ಕಿಶೋರ್ ಅವರ ಭಾವಚಿತ್ರ ದಹಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಹೆಸರಿಗೆ ಬರೆದ ಮನವಿ ಪತ್ರವನ್ನು ತಹಸೀಲ್ದಾರ್ ಶಿವಾನಂದ್ ಮೇತ್ರೆ ಅವರಿಗೆ ಸಲ್ಲಿಸಿದರು. ಪ್ರತಿಭಟನಾಕಾರರು ಮಾತನಾಡಿ, ಸಂವಿಧಾನಾತ್ಮಕ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಜೆಐ ಗವಾಯಿಯವರ ಮೇಲೆ ಶೂ ಎಸೆಯುವುದು ಅತ್ಯಂತ ಹೇಯ ಮತ್ತು ರಾಷ್ಟ್ರವಿರೋಧಿ ಕೃತ್ಯವಾಗಿದೆ. ಇಂತಹ ವರ್ತನೆಗೆ ಯಾವುದೇ ರೀತಿಯ ಸಹಾನುಭೂತಿ ತೋರಬಾರದು. ವಕೀಲ ರಾಕೇಶ್ ಕಿಶೋರ್ ಅವರನ್ನು ಬಂಧಿಸಿ ಪ್ರಕರಣಕ್ಕೆ ನ್ಯಾಯಾಂಗ ತನಿಖೆ ನಡೆಸಿ ದೇಶದಿಂದಲೇ ಗಡಿಪಾರು ಮಾಡಬೇಕು ಎಂದು ಆಗ್ರಹಿಸಿದರು. ಸಿಜೆಐ ಬಿ.ಆರ್. ಗವಾಯಿ ಅವರತ್ತ ಶೂ ಎಸೆದ ವಕೀಲ ರಾಕೇಶ್ ಕಿಶೋರ್ ಹಾಗೂ ಗ್ವಾಲಿಯರ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತನಾಡಿ ಅವಮಾನಿಸಿದ ಅನಿಲ್ ಮಿಶ್ರಾ ಎಂಬ ವಕೀಲನ ಮೇಲೆ ದೇಶದ್ರೋಹದ ಪ್ರಕರಣ ದಾಖಲಿಸಿ ಇಬ್ಬರನ್ನು ಜೀವಾವಧಿ ಶಿಕ್ಷೆಗೆ ಒಳಪಡಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು. ಭಗವಾನ್ ಬುದ್ಧ ಹಾಗೂ ಡಾಕ್ಟರ್ ಅಂಬೇಡ್ಕರ್ ಅವರ ಅನುಯಾಯಿ ಹಾಗೂ ದಲಿತ ಸಮುದಾಯಕ್ಕೆ ಸೇರಿರುವ ನ್ಯಾಯಮೂರ್ತಿ ಬಿ.ಆರ್. ಗವಾಯಿ ಅವರು ಸಾಮಾಜಿಕ ಪ್ರತಿರೋಧಗಳನ್ನು ಎದುರಿಸಿ ಅರ್ಹತೆ ಮತ್ತು ಸಾಧನೆ ಮೂಲಕ ಉನ್ನತ ಹುದ್ದೆ ಅಲಂಕರಿಸಿದ್ದಾರೆ. ಸಂವಿಧಾನ ಜಾರಿಯಾಗಿ 75 ವರ್ಷಗಳು ಕಳೆದರೂ ಜಾತಿ ಮೂಲದ ಅಸಮಾನತೆ ಮತ್ತು ಅಸಹನೆ ಮನುವಾದಿಗಳ ಮನಸ್ಸಲ್ಲಿ ಭದ್ರವಾಗಿ ಉಳಿದುಕೊಂಡಿದೆ ಎನ್ನುವುದಕ್ಕೆ ಈ ಘಟನೆಯೇ ಸಾಕ್ಷಿಯಾಗಿದೆ. ಸಿಜೆಐ ಅವರ ಮೇಲೆ ಶೂ ಎಸೆದ ಘಟನೆ ವ್ಯಕ್ತಿ ಮೇಲೆ ನಡೆಸಿದ ದಾಳಿಯಲ್ಲ, ನ್ಯಾಯ, ಸಂವಿಧಾನದ ಮೇಲಿನ ದಾಳಿಯಾಗಿದೆ. ಇದು ಮನುವಾದದ ಮತಾಂಧರು ನಡೆಸಿದ ಸಂವಿಧಾನದ ಮೌಲ್ಯಗಳ ಮೇಲಿನ ಭಯೋತ್ಪಾದಕ ದಾಳಿಯಾಗಿದೆ ಎಂದು ಖಂಡಿಸಿದರು. ಸಿಜೆಐ ಬಿ.ಆರ್. ಗವಾಯಿ ಅವರು ಒಬ್ಬಂಟಿಯಲ್ಲ, ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಿರುವ ಕೋಟ್ಯಂತರ ಜಾತ್ಯತೀತ ಮನಸ್ಸುಗಳು ಅವರ ಬೆಂಬಲಕ್ಕಿವೆ. ಈ ದೇಶದ ಎಲ್ಲ ಜಾತಿ, ಧರ್ಮ ಮತ್ತು ಪಕ್ಷಗಳು ಜನರು ಈ ಘಟನೆಯನ್ನು ಖಂಡಿಸಬೇಕು. ಡಾಕ್ಟರ್ ಅಂಬೇಡ್ಕರ್, ಭಾರತೀಯ ಸಂವಿಧಾನ, ನ್ಯಾಯಮೂರ್ತಿ ಮತ್ತು ನ್ಯಾಯಾಲಯಕ್ಕೆ ಅವಮಾನಿಸುವ ವ್ಯಕ್ತಿಗಳ ಮೇಲೆ ಕಡ್ಡಾಯವಾಗಿ ದೇಶದ್ರೋಹದ ಪ್ರಕರಣ ದಾಖಲಿಸಲು ಹೊಸ ಕಾನೂನು ರೂಪಿಸಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ದಲಿತ ಸೇನೆ ತಾಲೂಕಾಧ್ಯಕ್ಷ ಅಶೋಕ್ ಸಿಂಧೆ, ಉಪಾಧ್ಯಕ್ಷ ಸತೀಶ್ ಗಾಯಕ್ವಾಡ್, ಕಾರ್ಯದರ್ಶಿ ಅಶೋಕ್ ಕಾಂಬ್ಳೆ, ರಾಜು ಲಾಕೆ, ಸಂಭಾಜಿ ಬ್ರಿಗೇಡ್ ತಾಲೂಕಾಧ್ಯಕ್ಷ ಜ್ಞಾನೋಬಾ ನಿಟ್ಟೋರೆ, ಆಲ್ ಇಂಡಿಯಾ ಬಹುಜನ್ ಸಮಾಜ ಪಕ್ಷ ತಾಲೂಕಾಧ್ಯಕ್ಷ ಸಂತೋಷ್ ಮೇಘಶ್ಯಾಮ್, ಆಲ್ ಇಂಡಿಯಾ ದಲಿತ ಪ್ಯಾಂಥರ್ ಸೇನಾ ಜಿಲ್ಲಾ ಕಾರ್ಯದರ್ಶಿ ಪ್ರಫುಲ್ ಸೇರಿದಂತೆ ವಿವಿಧ ಸಂಘಟನೆಗಳ ಪ್ರಮುಖರಾದ ಶಂಕರ್ ಫುಲೆ, ಮನೋಜ್ ಬನ್ಸೋಡೆ, ಸುನಿಲ್ ಹಂದಿಕೆರೆ, ಅರುಣ್ ಗಾಯಕ್ವಾಡ್, ಈರಪ್ಪ ಧುಮನ್ಸೂರ್, ಯಶವಂತ್ ಕಾಂಬ್ಳೆ, ಅನಿಲ್ ಒಡೆಯರ್, ವಿದ್ಯಾಸಾಗರ್, ರತನ್ ಸೂರ್ಯವಂಶಿ ಹಾಗೂ ಮತ್ತಿತರರಿದ್ದರು.
ಇವತ್ತ ಈ ದೇಶದಲ್ಲಿ ಕೆಲವು ಮನುವಾದಿಗಳು ಏನದಂದ್ರ, ಇವತ್ತ ನಮ್ದು ಬಡ ಕುಟುಂಬದಲ್ಲಿ ಸಿಜೆಐ ಇವತ್ತ ಇಂಥ ಈ ದೇಶದ ದುರ್ಘಟನೆ ನಡೀತದೆ. ಇವತ್ತ ಸಂವಿಧಾನ ಖಾಲಿ ಏನದಂದ್ರ ದಲಿತರಿಗೆ ಮಾತ್ರ ಸೀಮಿತವಲ್ಲ, ಇವತ್ತು ಸಂವಿಧಾನದಿಂದ ಎಲ್ಲ ಭಾರತೀಯ ಪ್ರಜೆಗಳಿಗೆ ಸೀಮಿತ ಇದೆ. ಇದು ಎಲ್ಲ ನಾಗರಿಕರು ತಿಳ್ಕೊಬೇಕು. ಇವತ್ತ ಮನುಸ್ಮೃತಿ ತರಬೇಕಲ್ಲತ್ತಾರ. ಇವತ್ತು ಮನುಸ್ಮೃತಿ ತರಬೇಕಾದ್ರೆ ಈ ಯಾವುದೇ ಹೆಣ್ಮಕ್ಳು ಕೂಡ ಈಗ ಏನದಂದ್ರೆ ಯಾವುದೇ AS ಆಗಲಿ, PS ಆಗಲಿ, CS ಆಗಲಿ, DC ಆಗಲಿ, ಇವೆಲ್ಲ ಏನದಂದ್ರೆ ಯಾವುದೇ ಡ್ಯೂಟಿ ಮಾಡಪ್ಲೇ ಇಲ್ಲ. ಇವತ್ತ ಅಂತ ಮನುವಾದಗಳಿಗೆ ಏನದಂದ್ರೆ ಗಲ್ಲು ಶಿಕ್ಷೆ ಆಗಬೇಕು. ಇವತ್ತ ಸಾರ್ವಜನಿಕದಲ್ಲಿ ಅವ್ರಿಗೆ ಫಾಂಸಿ ಹಾಕ್ಬೇಕು. ಇವತ್ತ ದಿಲ್ಲಿಯಲ್ಲಿ ಏನು ಕೇಂದ್ರ ಸರ್ಕಾರ ಆಡಳಿತದಲ್ಲಿ ಪೊಲೀಸ್ ಇಲಾಖೆದು ಅದು ವೈಫಲ್ಯ ಆಗಿದೆ ಗೊತ್ತಾ? ನರೇಂದ್ರ ಮೋದಿ ಅವರು ಬಹಳಷ್ಟು ಲೇಟ್ ಆಗಿ ಏನದಂದ್ರೆ ಖಂಡನೆ ಹೇಳ್ತಾರೆ. ಇವತ್ತ ನೀವು ನಮ್ಮ ಸಂವಿಧಾನ ಮೇಲೆ ಹಲ್ಲೆ ಆದ್ರೆ ನೀವು ಸುಮ್ಮನೆ ಯಾಕೆ ಕುಂಡ್ರಲತ್ತೀರಿ ಬಿಜೆಪಿದವರು? ಇವತ್ತು ಅವನ ಮೇಲೆ ಏನು ಕಠಿಣ ಶಿಕ್ಷೆ ಆಗಬೇಕು. ಇಂಥ ಎಷ್ಟು ಮನುವಾದಿಗಳಿದ್ದಾರೆ ದೇಶದಲ್ಲಿ, ಅಂಥವನ್ನೆಲ್ಲ ನೀವೇನಾದ್ರು ತನಿಖೆ ಮಾಡಿದಂದ್ರೆ ಅಂಥವ್ರಿಗೆ ನೀವು ಕ್ರಮ ತಗೊಂಡ್ರೆ ಇಂಥ ಮುಂದೆ ಬಹಳಷ್ಟು ಹೆಚ್ಚಿನ ಇದಾಯ್ತಾವ. ಅದಕ್ಕೆ ಇದಕ್ಕೆ ಆಸ್ಪದನೆ ಕೊಡಬಾರ್ದು. ಮೋದಿ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಇವತ್ತು ಅವ ನಾಲ್ಕು ಯಾವ ಕಿಶೋರ್ ಈ ರೀತಿ ಮಾಡ್ಯಾನ ಅಂತಂದ್ರೆ ಮುಂದೆ ನಿಮಗೂ ಕೂಡ ಆಗ್ಬೋದು ಇದು. ಇವತ್ತು ನಮ್ಮ ಇದೇ ಇವ್ರಿಗಂತೆ ಆಗ್ಬೋದು, ಯಾರಿಗೂ ಆಗ್ಬೋದು. ಇವತ್ತು ನಾವು ಜಡ್ಜ್ ಅಂದ್ರೆ ಅವ್ರಿಗೆ ದೇವ್ರ ರೂಪದಲ್ಲಿ ನೋಡ್ತೇವೆ ನಾವು. ಇವತ್ತು ಅವ್ರ ಪೆನ್ನಿ ಬೇಡ್ಕೋತೇವೆ ನಾವು. ಯಾವುದೇ ಕೈದಿ ಏನಂದ್ರೆ ಇವತ್ತು ಜಡ್ಜ್ ನಮ್ಗೆ ಏನು ಕೊಡ್ತಾರೆ ಆ ತೀರ್ಪು ಒಪ್ಪಿ ಗಪ್ಚುಪ್ ಜೈಲ್ ಸಜಾ ಭೋಗಿಸ್ತಾರೆ ಇವತ್ತು. ಅಂಥದ್ರಲ್ಲಿ ಇವ್ರದ್ದು ವಿರೋಧ ತೀರ್ಪು ಕೊಟ್ರಂತೇಳಿ ಬೂಟ್ ಎಸೆಯೋದು ಯಾವ್ದು ಇವತ್ತು? ಇದು ಯಾವ ಕಾನೂನು ಹೇಳ್ತದೆ ಇವತ್ತು? ಅಂತ ರೀತಿಯಲ್ಲಿ ದಿಲ್ಲಿ ಪೊಲೀಸರು ನಾವು ಒಂದು ಖಂಡನೆ ಇದೆ. ಇನ್ನಾದ್ರೆ ಮುಂದೆ ಅವನಿಗೆ ಕ್ರಮ ತಗೋಬೇಕು, ದೇಶದ್ರೋಹಿ ಕೇಸ್ ಹಾಕಿ ಮತ್ತೊಂದು ಕಠಿಣ ಶಿಕ್ಷೆ ಕೊಡಬೇಕು. ಸಾರ್ವಜನಿಕ ಸ್ಥಳದಲ್ಲಿ ಫಾಂಸಿ ಇಂಥವ್ರಿಗೆ ಹಾಕಿದ್ರೆ ಅಂದ್ರೆ ಮುಂದಿನ ದಿನಗಳು ಇಂಥ ಘಟನೆ ಆಗಲ್ಲ ಅಂತೇಳಿ ನಾ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ತಹಸೀಲ್ದಾರ್ ಸಾಬೂರ್ ಏನದಂದ್ರೆ ಅರ್ಜೆಂಟ್ ಹೋಗೋರಂತ. ಇವತ್ತು ದಲಿತ ಸೇನಾ ವತಿಯಿಂದ ಏನದ ಹುಲಸೂರದಾಗ ಏನದಂದ್ರೆ ಇದು ಸಂಘಟನೆದಿಂದ ಏನದ ನಾವು ಪ್ರತಿಭಟನೆ ಮಾಡಿದೆವು. ಮುಂದೆ ಒಂದ್ ವೇಳೆ ಇಂಥವು ಇತ್ತಂದ್ರೆ ಓಣಿ ಓಣಿಯಲ್ಲಿ ಮಾಡ್ತೀವಿ ನಾವು. ನಮ್ಗೆ ಎಲ್ಲಾ ರೀತಿಲಿ ಮಾಡಕ್ ಬರ್ತದ. ನಾವು ಸಂವಿಧಾನಕ್ಕೆ ಏನದಂದ್ರೆ ಸಂವಿಧಾನದಿಂದ ಏನದ ಅದ್ರ ಕಾನೂನು ಮುರಿಬಾರ್ದಂತ ನಾವು ಎಲ್ಲ ಹೇಳಿದ್ರು. ಅವ್ರ ಹೆಚ್ಚು ಬೈಲಾಕ್ ಬರ್ತಾವ, ಅವ್ರ ಹೆಚ್ಚು ಜಗಳ ಆಗ್ ಬರ್ತಾವ, ಕಾನೂನು ಪಾಲಿಸ್ಲಾಕ್ ಬರ್ತಾವ. ಇದು ತಿಳ್ಕೊಬೇಕು ನೀವು. ಇವತ್ತು ಬೆಂಕಿ ಹಚ್ಚೋ ಕೆಲಸ ಕೆಲವೊಂದು 2% ಜನ ಮಾಡ್ತಾರ. ಇವತ್ತು ಎಲ್ಲ ಜನ ಸಂವಿಧಾನ ಅಭಿಮಾನಿ ಯಾರಿದ್ರಿ ಅಂತ ಜನರಿಗೆ ಪಾಠ ಕಲಿಸ್ಬೇಕು, ಸಂವಿಧಾನ ಪರವಾಗಿ ನಿಲ್ಬೇಕಂತ ಭಾರತ ದೇಶದ ಜನತೆಗೆ ಏನದ ನಾ ಹೇಳಕ್ ಇಚ್ಛೆ ಪಡ್ತೀನಿ. ಎಲ್ಲ ಭಾರತ ದೇಶದ ಜನತೆ ಮತ್ತು ಎಲ್ಲ ನಮ್ಮ ಹೆಣ್ಮಕ್ಳು ಆಗಲಿ ಯಾರೇ ಆಗಲಿ ಸಂವಿಧಾನ ಪರವಾಗಿದ್ದಿ ಸಂವಿಧಾನ ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ ಅದೇ. ಇವತ್ತು ಸಂವಿಧಾನ ಇದ್ರೆ ನಾವ್ ಇರ್ತೇವೆ. ಇವತ್ತೊಂದು ಪ್ರಾಣಿ ಅದಂದ್ರೆ ಅದು ಸಂವಿಧಾನ ರೂಪದಾಗ ಅದು ರಕ್ಷಣೆ ಅದ. ಇವತ್ತು ಸಂವಿಧಾನ ಎಲ್ಲಿ ಹೋದ್ರೆ ಯಾವ ಪ್ರಾಣಿ ಬಿ ಇರಲ್ಲ, ಯಾವ್ದು ಇರಲ್ಲ ಗೊತ್ತಾ? ಹಾಡ ಹಗಲೇನೇನ ರೋಡ್ ರಾಬಡಿ ಆಯ್ತಾವ, ಇಂಥವೆಲ್ಲ ಘಟನೆ ಆಯ್ತಾವ. ಇವತ್ತು ಸಂವಿಧಾನದಿಂದ ಒಂದು ದೊಡ್ಡ ಶ್ರೀಮಂತನ ಅಂದ್ರೆ ಬಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾನೆ. ಇವತ್ತು ಇದು ಎಚ್ಚರಿಕೆದಿಂದ ಇರಬೇಕು ಅಂತ ಮನೋದಿಗಳ ಮೇಲೆ ಇದ್ರಾಗ ಜಾತಿ ನೋಡ್ಬಾರ್ದು, ತಾರತಮ್ಯ ನೋಡ್ಬಾರ್ದು, ಎಲ್ಲರೂ ಸಂವಿಧಾನ ರಕ್ಷಣೆ ಮಾಡ್ಬೇಕಂತೇಳಿ ನಮ್ಮ ಭಾರತ ದೇಶದ ಜನತೆಗೆ ನಾವು ಮನವಿ ಮಾಡ್ಕೋತೀವಿ.
डॉक्टर बाबासाहेब आंबेडकरांचा, भारतीय संविधानाचा, भारतीय संविधानाचा.
क्रांतिकारी जय भीम साथियों, 6 अक्टूबर सुपर जूता फेंका गया। मनुवादी राकेश तिवारी नाम का मनुवादी जो आतंक के वजह से या इसके पीछे कोई षड्यंत्र है, क्योंकि जब जूता फेंका गया, हमारे देश के प्रधानमंत्री उनको 6 तास लगता है एक ट्वीट करने के लिए, एक फ़ोन करने के लिए। क्यों? क्योंकि उनके सहमति से हुआ था ये। हाँ, सोचने की बात है दोस्तों। गृह मंत्री अभी तक अभी नहीं बोला, हाँ, कानून मंत्री कुछ नहीं बोलता, क्यों नहीं बोलता? अब पिछले इसमें अपना कपिल मिश्रा बोल के एक वकील है, क्या बोलता है, बाबा साहेब संविधान, उसके सात पीढ़ी आने पड़ेगी हरामखोर, वो बाबा साहब की जूती की मैल नहीं है तुम्हारे पास, क्या बोलते हो तुम? हाँ, एक आईपीएस अधिकारी पूरन कुमार आत्महत्या करता है, लेकिन ये मीडिया रहने दो या कोई देश की सरकार, केंद्र सरकार रहने दो, अभी तक आवाज कुछ नहीं उठाती। ये हमारे शोषित वंचित 75 साल हो गए स्वतंत्र होके, फिर भी हम आज़ाद नहीं है, क्योंकि ये देश मनुवाद से चल रहा है, मनुवाद से। लेकिन बताना चाहता हूँ, ये देश चलेगा सिर्फ डॉक्टर बाबा साहेब अम्बेडकर जी ने जो संविधान दिया उसके ऊपर ये देश चलेगा, मनुवाद के विचारों से देश नहीं चलेगा। मैं अभी भी आपको सतर्क करना चाहता हूँ दोस्तों, आप ये एक घटना हुई है, आप आगे नहीं आगे बढ़ोगे नहीं तो आपको कुचला जाएगा, दबा जाएगा। इसीलिए देश की एक आवाज़ बनी है, संविधान की तरह ये देश चलेगा। इतना ही।